ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರಿಂದ ಈಗ ಮತ್ತೊಂದು ಅಪ್ಡೇಟ್ ಒಂದು ಬರ್ತಿದೆ. ಅದೇನಪ್ಪ ಅಂತಂದರೆ, ಮೋಕ್ಷಿತಾ ಅವರಿಗೆ ಯಾವ ಪ್ಲೇಸ್ ಸಿಗಲಿದೆ ಅನ್ನೋದ್ರ ಬಗ್ಗೆ ಈಗ ಬಿಗ್ ಅಪ್ಡೇಟ್ ಒಂದು ಬರ್ತಿದೆ. ಹಾಗಾದರೆ ನಿನ್ನೆ ಒಂದು ಎಪಿಸೋಡ್ನಲ್ಲಿ ನೀವೆಲ್ಲ ನೋಡಿರ್ಬೋದು, ಆರನೇ ಒಂದು ಪ್ಲೇಸ್ನಲ್ಲಿ ಭವ್ಯ ಗೌಡ ಅವರು ಒಂದು ಎಲಿಮಿನೇಷನನ್ನು ಪಡೀತಾರೆ. ಅಂದರೆ ಅವರಿಗೆ ಆರನೇ ರನ್ನರ್ ಅಪ್ ಆಗಿ ಒಂದು ಸ್ಥಾನವನ್ನು ಪಡೀತಾರೆ. ಅದೇ ರೀತಿ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ ಹಾಗೆ ಐದನೇ ಸ್ಥಾನವನ್ನು ರಜತ್ ಅವರು ಒಂದು ಸ್ಥಾನವನ್ನು ಪಡೀತಾರೆ. ಅವರು ಕೂಡ ಐದನೇದಾಗಿ ಬಿಗ್ ಬಾಸ್ನಿಂದ ಹೊರಗಡೆ ಹೋಗ್ತಾರೆ. ಹಾಗಾದರೆ ಮೋಕ್ಷಿತ್ ಅವರು ಯಾವ ಒಂದು ಸ್ಥಾನವನ್ನು ಪಡೀತಾರೆ ಅನ್ನೋದ್ರ ಬಗ್ಗೆ ಈಗ ಬಿಗ್ ಬಾಸಿಂದ ಅಪ್ಡೇಟ್ ಒಂದು ಬಂದಿದೆ. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ಯಾರು ಒಂದು ಸ್ಥಾನ, ಯಾರು ಬಿಗ್ ಬಾಸನ್ನು ಗೆಲ್ತಾರೆ ಹಾಗೂ ಟಾಪ್ ಟು ಯಾರು, ಆನಂತರ ಮೋಕ್ಷಿತ್ ಅವರಿಗೆ ಯಾವ ಒಂದು ಪ್ಲೇಸ್ ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಫಿನಾಲೆ ಇನ್ನೇನು ನಡೀತಾ ಇದೆ. ನಿನ್ನೆ ಮತ್ತು ಇವತ್ತು ಈ ಒಂದು ಬಿಗ್ ಬಾಸ್ ಫಿನಾಲ ಫಿನಾಲೆಯನ್ನು ಮುಗಿಸಿ ಈ ಒಂದು ಬಿಗ್ ಬಾಸ್ನ ರನ್ನರ್ ಯಾರು ಹಾಗೂ ಗೆಲುವು ಸಾಧಿಸಿದವರು ಯಾರು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಯಲಿದೆ. ಅದಕ್ಕಿಂತ ಮುಂಚೆ ಬಿಗ್ ಬಾಸ್ನ ಒಂದು ಅಪ್ಡೇಟ್ಸ್ನ ಪ್ರಕಾರ ಐದನೇದಾಗಿ ರಜತ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಅವರು ಕೂಡ ವೈಲ್ಡ್ ಕಾರ್ಡ್ ಆಗಿ ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡಿದರು. ಅದಾದ ನಂತರ ಒಳ್ಳೆಯ ಗ್ರೋತನ್ನು ಕೂಡ ಪಡೆದಿದ್ರು. ಅವರ ಮಾತುಗಾರಿಕೆ ಆಗಿರ್ಬೋದು, ಕೌಂಟರ್ಗಳನ್ನು ಕೊಡೋದಾಗಿರ್ಬೋದು, ಸೊ ಸ್ವಲ್ಪ ಕಾಮಿಡಿ ಸೆನ್ಸ್ ಕೂಡ ಇದೆ. ಈ ಒಂದು ಎಲ್ಲವೂ ಆ್ಯಡ್ ಆಗಿ ಜನರು ಕೂಡ ಅವರನ್ನು ಇಷ್ಟಪಟ್ಟಿದ್ದರು. ಆದ್ದರಿಂದ ಅವರಿಗೆ ಫಿನಾಲೆವರೆಗೂ ತೊಗೊಂಡು ಬಂದಿದ್ದರು. ಆದರೆ ಅವರು ಗೆಲುವನ್ನು ಸಾಧಿಸೋಕ್ಕೆ ಆಗಲಿಲ್ಲ. ಐದನೇದಾಗಿ ಅಂದರೆ ಐದನೇ ಪ್ಲೇಸನ್ನು ತಗೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದರು. ಅದಾದ ನಂತರ ಮೋಕ್ಷಿತ್ ಅವರು ಕೂಡ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಅದು ಕೂಡ ನಾಲ್ಕನೇ ಪ್ಲೇಸ್ ಆಗಿ ನಾಲ್ಕನೆಯದಾಗಿ ಬಿಗ್ ಬಾಸಿಂದ ಮನೆ ಹೊರಗಡೆ ಬಂದಿದ್ದಾರೆ. ಮೋಕ್ಷಿತ್ ಅವರು ಕೂಡ ನೀವು ಮೊದಲಿಂದ ನೋಡಿರ್ಬೋದು, ಬಿಗ್ ಬಾಸಿಂದ ಬಿಗ್ ಬಿಗ್ ಬಾಸ್ಗೆ ಬಂದಾಗ ಮೊದಲನೇ ವಾರ ಅಥವಾ ಎರಡನೇ ವಾರ ತುಂಬಾ ಒಂದು ಸೈಲೆಂಟಾಗಿ ಕಾಣಿಸ್ಕೊಂಡ್ರು. ಅದಾದ ನಂತರ ಒಂದು ಎಲಿಮಿನೇಷನ್ ಅಂದರೆ ನಾಮಿನೇಷನ್ ಆಗಿ ಎಲಿಮಿನೇಷನ್ ಆಗುವಂಥ ಒಂದು ಸಂದರ್ಭದಲ್ಲಿ ವಾಪಸ್ ಬಂದು ಒಂದು ಲಕ್ ರೀತಿಯಲ್ಲಿ ವಾಪಸ್ ಬಂದು ಒಂದು ತುಂಬಾ ಒಂದು ಒಳ್ಳೆ ಗ್ರೋತನ್ನು ಪಡೆದ್ರು ಅಂತಲೇ ಹೇಳ್ಬೋದು. ಅಂದರೆ ತ್ರಿವಿಕ್ರಮ್ ತ್ರಿವಿಕ್ರಮ್ ಅವರನ್ನು ಎದುರು ಹಾಕ್ಕೊಂಡು ಒಂದು ಗೇಮನ್ನು ಆಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇಂಡಿವಿಜುವಲ್ ಆಗಿ ಆಟವನ್ನು ಆಡೋದಕ್ಕೆ ಸ್ಟಾರ್ಟ್ ಮಾಡಿದರು, ವಾಯ್ಸನ್ನು ರೈಸ್ ಮಾಡೋದಕ್ಕೂ ಕೂಡ ಸ್ಟಾರ್ಟ್ ಮಾಡಿದರು. ಅದಾದ ನಂತರ ಸ್ವಲ್ಪ ಡೌನ್ ಆಗಿ ಕೂಡ ಕೆಲವೊಂದಿಷ್ಟು ವಾರಗಳಲ್ಲಿ ಕಾಣಿಸ್ಕೊಂಡ್ರು. ಆ ನಂತರ ಲಾಸ್ಟಲ್ಲಿ ಒಂದು ಎರಡು ವೀಕ್ ಮುಂಚೆ ಹನುಮಂತ ಅವರು ಈ ಒಂದು ನಾಮಿನೇಷನಿಂದ ಅವ್ರನ್ನ ಪಾರ್ ಮಾಡಿ ಡೈರೆಕ್ಟ್ ಫಿನಾಲಿಗೆ ಕಳಿಸ್ಬಿಡ್ತಾರೆ. ಹೀಗಾಗಿ ಅವರು ಕೂಡ ಫೈನಲ್ಸ್ ಫಿನಾಲೆಯಲ್ಲಿ ಕಾಣಿಸ್ಕೊಂಡಿದ್ರು. ಆದರೆ ಈಗ ನಾಲ್ಕನೇದಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇನ್ನು ಉಳಿದ ಮೂರು ಸ್ಪರ್ಧಿಗಳು ಅಂದರೆ ಹನುಮಂತ ಆಗಿರ್ಬೋದು, ತ್ರಿವಿಕ್ರಮ್ ಅವರಾಗಿರ್ಬೋದು, ಮಂಜಣ್ಣ ಅವರಾಗಿರ್ಬೋದು. ಸೊ ಈ ಮೂವರು ತ್ರಿ ಸ್ಪರ್ಧಿಗಳಲ್ಲಿ ಇಬ್ಬರು ಈ ಒಂದು ಫಿನಾಲೆ ಅಥವಾ ಲಾಸ್ಟ್ ಟಾಪ್ ಟೂ ಅಲ್ಲಿ ಸುದೀಪ್ ಅವರ ಅಕ್ಕಪಕ್ಕ ನಿಂತ್ಕೊಳ್ಳೋದಂತೂ ಗ್ಯಾರಂಟಿ. ಆದರೆ ಯಾರು ಈ ಒಂದು ಅಕ್ಕಪಕ್ಕ ನಿಂತ್ಕೊಳ್ಳೋರು ಅಥವಾ ಟಾಪ್ ಟು ಸ್ಪರ್ಧಿಗಳು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಅಪ್ಡೇಟ್ ಬಂದಿಲ್ಲ. ಸೊ ಆ ಒಂದು ಅಪ್ಡೇಟ್ಸ್ಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅದೇ ರೀತಿಯ ಇದೇ ರೀತಿಯ ಒಂದು ಬಿಗ್ ಬಾಸ್ನ ಕಂ.